ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಸಾಲಿನ ವಾರ್ಷಿಕ ಪಾಠ ಯೋಜನೆ ಅಂದರೆ ವಾರ್ಷಿಕ ಪಠ್ಯವನ್ನು ವಿಭಜನೆ ಮಾಡಿರ್ತಕ್ಕಂಥದ್ದು 4ನೇ ತರಗತಿಗೆ ಸಂಬಂಧಪಟ್ಟಿರುವಂಥ All subject ಎಲ್ಲ ವಿಷಯಗಳ ಒಂದು ಪಾಠ ಹಂಚಿಕೆಯನ್ನು ಈ ವಿಡಿಯೋದಲ್ಲಿದೆ. ಇದು ಶೈಕ್ಷಣಿಕ ಮಾರ್ಗದರ್ಶಿ 2024-25 ಪ್ರಕಾರ 4ನೇ ತರಗತಿಯ ಪ್ರಥಮ ಸೆಮಿಸ್ಟರ್ ಮತ್ತು ದ್ವಿತೀಯ ಸೆಮಿಸ್ಟರ್ನಲ್ಲಿ ಬರುವಂತಹ ಪ್ರತಿ ಮಾಹೆವಾರು, ಪ್ರತಿ ತಿಂಗಳವಾರು ಬೋಧಿಸಬೇಕಾಗಿರ್ತಕ್ಕಂಥ ಪಾಠಗಳು, ಲಭ್ಯವಿರುವ ಬೋಧನಾ ಅವಧಿಗಳನ್ನು ಇಲ್ಲಿ ವಾರ್ಷಿಕ ಪಠ್ಯ ವಿಭಜನೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಮೊದಲಿಗೆ ಮೇ ತಿಂಗಳು 2024ರಿಂದ ಪ್ರಾರಂಭಿಸೋಣ. ಶಾಲಾ ಪೂರ್ವ ತಯಾರಿ, ಮೇ ತಿಂಗಳಲ್ಲಿ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನವನ್ನು ಮಾಡ್ಕೊಳ್ತಕ್ಕಂಥದ್ದು, ಶಾಲಾ ಪ್ರಾರಂಭೋತ್ಸವವನ್ನು ಮಾಡ್ಕೊಳ್ಳಿಕ್ಕೆ ಇಲ್ಲಿರುವಂಥ ಲಭ್ಯ ಇರ್ತಕ್ಕಂಥ ದಿನಗಳು ಎಷ್ಟು? 3 ದಿನಗಳು ಅನ್ನುವಂಥದ್ದು. ಇನ್ನು ಸೇತು ಬಂಧಕ್ಕಾಗಿ ಜೂನ್ ತಿಂಗಳಲ್ಲಿ, ಜೂನ್ 2024ರ ಸೇತು ಬಂಧಕ್ಕಾಗಿ 4ನೇ ತರಗತಿಯ ಸೇತು ಬಂಧ ಶಿಕ್ಷಣ ಎಲ್ಲ ವಿಷಯಗಳಿಗಾಗಿ 15 ದಿನಗಳು ಇಲ್ಲಿ ಲಭ್ಯವಿರ್ತಕ್ಕಂಥ ಬೋಧನಾವಧಿಗಳು. ಇಲ್ಲಿ ನಾವು ಕಲಿಕಾ ಕೊರತೆಯನ್ನು ನೀಗಿಸಲಿಕ್ಕೆ, ಪ್ರಗತಿಯನ್ನು ತಿಳಿಲಿಕ್ಕೆ ಪೂರ್ವ ಪರೀಕ್ಷೆಯನ್ನು ಮಾಡಬೇಕು. ಇದಕ್ಕಿಂತ ಮುಂಚಿತವಾಗಿ ಸಾಮರ್ಥ್ಯಗಳ ಪಟ್ಟಿಯನ್ನು ತಯಾರಿಸಿಕೊಳ್ಬೇಕು. ಆ ಸಾಮರ್ಥ್ಯ ಪಟ್ಟಿಗೆ ಅನುಗುಣವಾಗಿ ಪೂರ್ವ ಪರೀಕ್ಷೆಯನ್ನು ನಡೆಸಬೇಕು. ಪೂರ್ವ ಪರೀಕ್ಷೆಯನ್ನು ನಡೆಸಿದ ನಂತರ 15 ದಿನಗಳವರೆಗೆ ಪರಿಹಾರ ಬೋಧನೆಯನ್ನು ಮಾಡಬೇಕು. ಆ ನಂತರ ಸಾಫಲ್ಯ ಪರೀಕ್ಷೆಯನ್ನು ನಿರ್ವಹಿಸಬೇಕು ಮತ್ತು ಪರಿಹಾರ ಬೋಧನೆ ನೀಡಿ ಹಿಂದಿನ ತರಗತಿ ಹಾಗೂ ಈಗಿನ ತರಗತಿ ಕಲಿಕೆಗೆ ಸೇತು ಬಂಧಗೊಳಿಸ್ತಕ್ಕಂಥದ್ದು ಮಾಡಬೇಕು. ಮತ್ತೆ 15 ದಿನಗಳ ನಂತರ ಸಾಫಲ್ಯ ಪರೀಕ್ಷೆ ಆದ ನಂತರವೂ ಕೂಡ ಸಾಮರ್ಥ್ಯವನ್ನು ಗಳಿಸದೇ ಇರುವಂತಹ ಮಕ್ಕಳಿದ್ರೆ ಅವುಗಳಿಗೆ ನಿರಂತರವಾಗಿ ಪರಿಹಾರ ಬೋಧನೆಗಳನ್ನು ನಡೆಸ್ತಕ್ಕಂಥದ್ದು. ಇದು ಸೇತು ಬಂಧಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ವಿಷಯಗಳ 4ನೇ ತರಗತಿಗೆ. ಇನ್ನು ಇದೇ ಜೂನ್ 2024ರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡಮ್ಮನ ಹರಕೆ ಅನ್ನುವಂತಹ ಪದ್ಯ, ಇದಕ್ಕಾಗಿ ಇರ್ತಕ್ಕಂಥ ಲಭ್ಯವಿರ್ತಕ್ಕಂಥ ದಿನಗಳು 9 ದಿನಗಳು. ಇಂಗ್ಲಿಷ್ ಹೌಸ್ ಹೋಲ್ಡ್ ಆರ್ಟಿಕಲ್ಸ್ ಅನ್ನುವಂಥದ್ದು ಇದಕ್ಕಾಗಿ ಲಭ್ಯ ಇರತಕ್ಕಂಥ ದಿನಗಳು 9 ದಿನಗಳು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಸಂಖ್ಯೆಗಳು ಘಟಕ 9 ದಿನಗಳು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಾಣಿ ಪ್ರಪಂಚ ಮತ್ತು ಸವಿಜೇನು, ಪ್ರಾಣಿ ಪ್ರಪಂಚಕ್ಕಾಗಿ 5 ದಿನಗಳು, ಸವಿಜೇನು ಘಟಕಕ್ಕಾಗಿ 4 ದಿನಗಳನ್ನು ನಿಗದಿಪಡಿಸಲಾಗಿದೆ. ಮತ್ತೆ ಇಲ್ಲಿ CC ಚಟುವಟಿಕೆಗಳು ಈ ತಿಂಗಳಲ್ಲಿ ಕೂಡ ನಡೆಸ್ತಕ್ಕಂಥದ್ದು. ಇನ್ನು ಜುಲೈ 2024ರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಬುದ್ಧಿವಂತ ರಾಮಕೃಷ್ಣ 13 ದಿನಗಳು, ನೆಕ್ಸ್ಟ್ ವೀರಮಾತೆ ಜೀಜಾಬಾಯಿ 13 ದಿನಗಳು. ಅಂದ್ರೆ ಈ ತಿಂಗಳಲ್ಲಿ ಲಭ್ಯವಿರತಕ್ಕಂಥ ಒಟ್ಟು ದಿನಗಳು 26 ಇದ್ದು, ಇದು ಬುದ್ಧಿವಂತ ರಾಮಕೃಷ್ಣ ಇದಕ್ಕೆ ಈ ಘಟಕಕ್ಕೆ 13 ದಿನಗಳು, ವೀರಮಾತೆ ಜೀಜಾಬಾಯಿ ಅಧ್ಯಾಯಕ್ಕೆ 13 ದಿನಗಳು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಬಿಲ್ಡಿಂಗ್ಸ್ ಅನ್ನುವಂಥದ್ದು 13 ದಿನಗಳು, ಎನ್ವಿರಾನ್ಮೆಂಟ್ ಅನ್ನುವಂಥದ್ದು ಘಟಕಕ್ಕೆ 13 ದಿನಗಳು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಸಂಕಲನ, ಈ ಸಂಕಲನದ ಸಮಸ್ಯೆಗಳನ್ನು ಈ ಘಟಕವನ್ನು ವಿವರಣೆಯನ್ನು ನೀಡಲಿಕ್ಕೆ 9 ದಿನಗಳು. ಇನ್ನು ವೃತ್ತಗಳು 8 ದಿನಗಳು. ನಂತರ ವ್ಯವಕಲನ ಇದಕ್ಕಾಗಿ 9 ದಿನಗಳು ನಿರ್ದಿಷ್ಟಪಡಿಸಿರ್ತಕ್ಕಂಥ ಒಂದು ಅವಧಿಗಳು. ಈ ಒಂದು ತಿಂಗಳಲ್ಲಿ ನಾವು FA-1 ಪರೀಕ್ಷೆ ಕೂಡ ನಡೆಸಬೇಕಾಗಿರುತ್ತೆ. ಚಟುವಟಿಕೆಗಳಾಗಿರ್ಬೇಕು, 2 ಚಟುವಟಿಕೆಗಳನ್ನಾಗಿರಬೇಕು ಮತ್ತು FA-1 ಪರೀಕ್ಷೆ ಕೂಡ ನಡೆಸ್ತಕ್ಕಂಥದ್ದು. ಇನ್ನು ಪರಿಸರ ಅಧ್ಯಯನ ಇದೇ ಜುಲೈ 2024ಕ್ಕೆ ಸಂಬಂಧಪಟ್ಟಂತೆ ವನ ಸಂಚಾರ 7 ದಿನಗಳು. ನೆಕ್ಸ್ಟ್ ಸಸ್ಯಾಧಾರ ಬೇರು ಅನ್ನುವಂಥದ್ದು 7 ದಿನಗಳು. ಪುಷ್ಪರಾಗ ಇದಕ್ಕಾಗಿ 6 ದಿನಗಳು. ಹನಿಗೂಡಿದರೆ ಅನ್ನುವಂಥದ್ದು 6 ದಿನಗಳು ಅನ್ನುವಂಥದ್ದು. ಇನ್ನು ಆಗಸ್ಟ್ 2024ರ ಒಂದು ಮಾಹಿತಿ ತಿಂಗಳಿಗೆ ಸಂಬಂಧಪಟ್ಟಿರುವಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಈ ತಿಂಗಳಲ್ಲಿ ನಾವು ಬೋಧನೆ ಮಾಡಬೇಕಾಗಿರ್ತಕ್ಕಂಥ ಘಟಕಗಳು ಮತ್ತು ಲಭ್ಯ ಇರತಕ್ಕಂಥ ದಿನಗಳು. ಮಳೆ ಅನ್ನುವಂಥ ಪದ್ಯಕ್ಕೆ 8 ದಿನಗಳು, ಅಜ್ಜಿಯ ತೋಟದಲ್ಲಿ 1 ದಿನ ಅನ್ನುವಂಥದಕ್ಕೆ 9 ದಿನಗಳು, ದೊಡ್ಡವರು ಯಾರು 9 ದಿನಗಳು. ಅಂದರೆ ಇಲ್ಲಿ ಕೂಡ 26 ದಿನಗಳು ನಮಗೆ ಬೋಧನೆಗೆ ಲಭ್ಯ ಇರುವಂಥ ಒಟ್ಟು ದಿನಗಳನ್ನು ಸಿಗುತ್ತವೆ ಅನ್ನುವಂಥದ್ದು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಟ್ರಾವೆಲ್ ಅನ್ನುವಂಥ ಅಧ್ಯಾಯ, ಇದಕ್ಕಾಗಿ ಇರುವಂಥ ದಿನಗಳ ಸಂಖ್ಯೆ, ಬೋಧನೆಗೆ ನಾವು ಬಳಸ್ಕೊಳ್ತಕ್ಕಂಥ ದಿನಗಳ ಸಂಖ್ಯೆ 26 ದಿನಗಳು. ಇನ್ನು ಗಣಿತ ವಿಷಯ ಸರಳ ರೇಖಾಕೃತಿಗಳ ವಿಸ್ತೀರ್ಣ 8 ದಿನಗಳು, ಮಾನಸಿಕ ಲೆಕ್ಕಾಚಾರ 9 ದಿನಗಳು, ಗುಣಾಕಾರ 9 ದಿನಗಳು. ಇಲ್ಲಿ ಕೂಡ CC ಚಟುವಟಿಕೆಗಳನ್ನು ನಾವು ನಡೆಸಬೇಕಾಗಿರುತ್ತೆ. ಮತ್ತೆ 2 ಚಟುವಟಿಕೆಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ ಬಿಫೋರ್ FA2. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಜಲಮಾಲಿನ್ಯ ಸಂರಕ್ಷಣೆ 7 ದಿನಗಳು, ಆಹಾರ ಆರೋಗ್ಯ 7 ದಿನಗಳು, ಆಹಾರ ಅಭ್ಯಾಸ 6 ದಿನಗಳು, ವಸತಿ ವೈವಿಧ್ಯ 6 ದಿನಗಳು ಅನ್ನುವಂಥದ್ದು. ಇನ್ನು ಸೆಪ್ಟೆಂಬರ್ 2024ರ ತಿಂಗಳಿಗಾಗಿ ಕನ್ನಡ ವಿಷಯಕ್ಕಾಗಿ ಬೋಧನೆ ಮಾಡ್ತಕ್ಕಂಥ ಘಟಕಗಳು ಬೀಸೋ ಕಲ್ಲಿನ ಪದ್ಯ ಅನ್ನುವಂಥದ್ದು 11 ದಿನಗಳನ್ನು ನಾವು ಬೋಧನೆ ಮಾಡ್ತಕ್ಕಂಥದ್ದು. ತಾಯಿಗೊಂದು ಪತ್ರ 12 ದಿನಗಳಂದ್ರೆ ಇಲ್ಲಿ ಲಭ್ಯ ಇರುವಂತಹ ಬೋಧನಾವಧಿಗಳು ಈ ತಿಂಗಳಲ್ಲಿ ಒಟ್ಟು 23 ಆಗಿರುತ್ತವೆ. ಇನ್ನು ಇಂಗ್ಲಿಷ್ ಹಾಬೀಸ್ ಅನ್ನುವಂಥದ್ದು 23 ದಿನಗಳು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಭಾಗಾಕಾರ 11 ದಿನಗಳು, ಭಿನ್ನರಾಶಿ ಸಂಖ್ಯೆಗಳು 12 ದಿನಗಳು. ಒಟ್ಟು ಇಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತೆ ಕಸ ಮತ್ತು ರಸ, ಕಸ ರಸ 12 ದಿನಗಳು, ನಕ್ಷೆ ಕಲಿ ದಾರಿ ತಿಳಿ ಅನ್ನುವಂಥ 11 ದಿನಗಳು. ಇಲ್ಲಿ ನಾವು FA2 ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತದೆ. ಮೌಲ್ಯಾಂಕನ ಪರೀಕ್ಷೆ ರೂಪಣಾತ್ಮಕ 1, 2 ಇದು ಈ ಒಂದು ತಿಂಗಳ ಸೆಪ್ಟೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ನಡೆಸಬೇಕು. ಅದೇ ರೀತಿ SA1 ಸಂಕಲನಾತ್ಮಕ ಪರೀಕ್ಷೆಯನ್ನು ಈ ಒಂದು ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಸಂಕಲನಾತ್ಮಕ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು. ಇನ್ನು ಅಕ್ಟೋಬರ್ 2024ಕ್ಕೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲಿಷ್, ಗಣಿತ ಮತ್ತು ಪರಿಸರ ಅಧ್ಯಯನಗಳಿಗೆ ಸಂಬಂಧಪಟ್ಟಂತೆ ಪುನರಾವರ್ತನೆಗಳನ್ನು ಮಾಡ್ತಕ್ಕಂಥ ಇಲ್ಲಿ 2 ದಿನಗಳು. ನಂತರ SA1 ಮೌಲ್ಯಾಂಕನ ಪರೀಕ್ಷೆಯ ನಿರ್ವಹಣೆ ಮತ್ತು ವಿಶ್ಲೇಷಣೆ ಮಾಡ್ತಕ್ಕಂಥ ಇದು ಮೊದಲನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಅದೇ 4ನೇ ತರಗತಿ ಎರಡನೇ ದ್ವಿತೀಯ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಅಕ್ಟೋಬರ್ ತಿಂಗಳು ಅಂದರೆ 1ನೇ ಸೆಮಿಸ್ಟರ್ ಆದ ನಂತರ ಶಾಲೆ ಪ್ರಾರಂಭವಾದ ನಂತರ ಅದೇ SA1 ಮೌಲ್ಯಾಂಕನ ನಿರ್ವಹಣೆ ಮತ್ತು ಪುನರಾವರ್ತನೆಗಳನ್ನು ಮಾಡಲಿಕ್ಕೆ ಒಟ್ಟು 9 ದಿನಗಳು ಅನ್ನುವಂಥದ್ದು.
ಇನ್ನು ನವೆಂಬರ್ 2024ಕ್ಕೂ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಮಹಿಳಾ ದಿನಾಚರಣೆ 13 ದಿನಗಳು, ಸರ್ವಜ್ಞನ ತ್ರಿಪದಿಗಳು 10 ದಿನಗಳು, ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಫಾರ್ಮಿಂಗ್ 12 ದಿನಗಳು, ಪ್ರೊಫೆಷನ್ 11 ದಿನಗಳು. ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಣದ ಸಂಕಲನ ಮತ್ತು ವ್ಯವಕಲನ 12 ದಿನಗಳು, ಅಳತೆಗಳು ಮತ್ತು ಉದ್ದ ಇದಕ್ಕಾಗಿ 11 ದಿನಗಳು. ಇನ್ನು ಪರಿಸರ ಅಧ್ಯಯನ ಘಟಕ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅದ್ಭುತ ಯಂತ್ರ ನಮ್ಮ ದೇಹ 6 ದಿನಗಳು, ಸಂಚಾರ ನಿಯಮಗಳು 6 ದಿನಗಳು, ಸಾರಿಗೆ ಮತ್ತು ಸಂಪರ್ಕ 6 ದಿನಗಳು, ಬದಲಾಗುತ್ತಿರುವ ಕುಟುಂಬಗಳು 5 ದಿನಗಳು. ಇಲ್ಲಿ ಕೂಡ CC ಚಟುವಟಿಕೆಗಳನ್ನು ಮತ್ತೆ FA3ಗೋಸ್ಕರ 2 ಚಟುವಟಿಕೆಗಳನ್ನು ನಾವು ಇಲ್ಲಿ ನಿರ್ವಹಿಸಬೇಕಾಗಿರುತ್ತದೆ. ಇನ್ನು ಡಿಸೆಂಬರ್ 2024 ಈ ಒಂದು ತಿಂಗಳಿಗೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ವೀರ ಅಭಿಮನ್ಯು 9 ದಿನಗಳು, ಪ್ರವಾಸ ಹೋಗೋಣ 8 ದಿನಗಳು, ಬಾವಿಯಲ್ಲಿ ಚಂದ್ರ ಪದ್ಯ 8 ದಿನಗಳು. ಇನ್ನು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರ್ಟ್ 13 ದಿನಗಳು, ಅಡ್ವೆಂಚರ್ ಅಂದರೆ ಇದಕ್ಕಾಗಿ 12 ದಿನಗಳು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ 7 ದಿನಗಳು. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಾವು ಮತ್ತೆ FA3 ರೂಪಣಾತ್ಮಕ ಮೌಲ್ಯಮಾಪನ 3 ಪರೀಕ್ಷೆಯನ್ನು ನಡೆಸಬೇಕಾಗಿರುತ್ತದೆ. ಇನ್ನು ಸಮಮಿತಿ ಅನ್ನುವಂಥದ್ದು ಅಳತೆಗಳು ಮತ್ತು ತೂಕ 10 ದಿನಗಳು, ಗಾತ್ರದ ಅಳತೆ 8 ದಿನಗಳು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತೆ ಮನೆಯೇ ಮೊದಲ ಪಾಠಶಾಲೆ 7 ದಿನಗಳು, ಪ್ರತಿಯೊಬ್ಬರೂ ವಿಶಿಷ್ಟ ಅನ್ನುವಂಥದ್ದು 6 ದಿನಗಳು, ವೃತ್ತಿ ವಿಶೇಷ 6 ದಿನಗಳು, ಹಬ್ಬ ಹರುಷ 6 ದಿನಗಳು. ಇನ್ನು ಮತ್ತೆ ಜನವರಿ 2025ಕ್ಕೆ ಸಂಬಂಧಪಟ್ಟಿರುವಂತೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಹುತಾತ್ಮ ಬಾಲಕ 9 ದಿನಗಳು ಲಭ್ಯ ಇರತಕ್ಕಂಥ ದಿನಗಳು, ದುಡಿಮೆಯ ಗರಿಮೆಯ ಪದ್ಯ 8 ದಿನಗಳು, ಕನಸುಗಾರ ಕಲಾಂ 9 ದಿನಗಳು. ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ additional activities read the stories ಅಂತಕ್ಕಂಥ 9 ದಿನಗಳು. ಇನ್ನು ರೀಡ್ the stories 9 ದಿನಗಳಾಯಿತು, ಸಿಂಗ್ the song 9 ದಿನಗಳು, have fun 8 ದಿನಗಳು ಅನ್ನುವಂಥ ಇಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸ್ತಕ್ಕಂಥ ಇರುತ್ತೆ. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಲ 10 ದಿನಗಳು, ದತ್ತಾಂಶಗಳ ನಿರ್ವಹಣೆ 9 ದಿನಗಳು, ಟ್ಯಾನ್ಗ್ರಾಮ್ಸ್ ಮತ್ತು ವಿನ್ಯಾಸಗಳು 7 ದಿನಗಳು. ಇನ್ನು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತೆ ಖೋ ಅನ್ನುವಂಥದ್ದು 7 ದಿನಗಳು, ಸೌಲಭ್ಯಗಳು ಸುಧಾರಣೆಗಳು 6 ದಿನಗಳು, ಉಡುಪು ಮತ್ತು ವಿನ್ಯಾಸಗಳು 7 ದಿನಗಳು, ಮೋಡಣ್ಣನ ಪಯಣ 6 ದಿನಗಳು. ಇನ್ನು ಫೆಬ್ರವರಿ 2025ರ ಒಂದು ತಿಂಗಳಿಗಾಗಿ ಕನ್ನಡ ವಿಷಯ ಕಾಡಿನಲ್ಲೊಂದು ಸ್ಪರ್ಧೆ 13 ದಿನಗಳು, ನುಡಿ ಆಟಗಳು ಅನ್ನುವಂಥದ್ದು 10 ದಿನಗಳು. ಇನ್ನು ಇಂಗ್ಲಿಷ್ ಎಡಿಷನಲ್ ಆಕ್ಟಿವಿಟೀಸ್ ಮತ್ತು ಪ್ರೊನೌನ್ಸ್ ವರ್ಡ್ಸ್ ವೆಲ್ ಅಂತಕ್ಕಂಥ 23 ದಿನಗಳು. ಇಲ್ಲಿನೂ ಕೂಡ ನಾವು FA4 ಅಂದರೆ ರೂಪಣಾತ್ಮಕ ಮೌಲ್ಯಮಾಪನ 4ರ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಘನಾಕೃತಿಗಳು 23 ಡೇಸ್, ಪರಿಸರ ಅಧ್ಯಯನ ನಮ್ಮ ರಾಜ್ಯ ನಮ್ಮ ಹೆಮ್ಮೆ ಅನ್ನುವಂಥದ್ದು 23 ದಿನಗಳು.
ಇನ್ನು ಮಾರ್ಚ್ 2025ಕ್ಕೆ ಸಂಬಂಧಪಟ್ಟಿರುವಂತೆ ಕನ್ನಡ, ಇಂಗ್ಲಿಷ್, ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಿರುವಂತೆ ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು, SA-2 ಮೌಲ್ಯಾಂಕನ ನಿರ್ವಹಣೆ ಮತ್ತು ವಿಶ್ಲೇಷಣೆ, ಇದಕ್ಕಾಗಿ 25 ದಿನಗಳು ಇಲ್ಲಿ SA-2 ಮೌಲ್ಯಾಂಕನ ನಿರ್ವಹಣೆಯನ್ನು ಮಾಡತಕ್ಕಂಥದ್ದು. ಇನ್ನು ಏಪ್ರಿಲ್ 25 ಇಲ್ಲಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮೌಲ್ಯಾಂಕನ ಕಾರ್ಯವನ್ನು ಮುಗಿಸ್ತಕ್ಕಂಥದ್ದು ಮತ್ತು ಸಮುದಾಯದ ಶಾಲೆಯ ಕಾರ್ಯಕ್ರಮ ಹಾಗೂ ಫಲಿತಾಂಶ ಪ್ರಕಟಣೆಯನ್ನು ಮಾಡತಕ್ಕಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು 4ನೇ ತರಗತಿಯ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಿರುವಂತೆ ಈ ಒಂದು ವಾರ್ಷಿಕ ಪಠ್ಯ ವಿಭಜನೆ 2024-24-25ನೇ ಸಾಲಿಗಾಗಿ ಈ ರೀತಿಯಾದಂಥ ಒಂದು ಶೈಕ್ಷಣಿಕ ಮಾರ್ಗದರ್ಶಿಯ ಪ್ರಕಾರ ನಾನು ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.